ಎಲ್ಲನೂ ಆರೆಂಜ್ ಅಷ್ಟೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Sudees Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇನ್ನೂ ಕೂಡ ಎಲ್ಲರೂ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊತಿದ್ದೀನಿ. ಇನ್ನು ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ, ಪಾಪನು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದಾರೆ, ಮಕ್ಕಳು ಕೂಡ ಚೆನ್ನಾಗಿದ್ದಾರೆ.
ಇಲ್ಲಿ ನೋಡಿಲ್ಲಿ
ಈ ವಿಡಿಯೋ ಬಂದ್ಬಿಟ್ಟು ಟ್ಯೂಸ್ಡೇ ಮತ್ತೆ ವೆಡ್ನೆಸ್ಡೇದು ವ್ಲಾಗ್ ಆಗಿರುತ್ತೆ. ಮಕ್ಕಳು ಈಗ ತಾನೇ ಸ್ಕೂಲಿಂದ ಬಂದರು, ಅವರೇ ಸ್ವಲ್ಪ ಹೊತ್ತು ಪಾಪು ನೋಡ್ಕೊತಾರೆ. ಅಷ್ಟರಲ್ಲೇ ವಿಡಿಯೋ ಮಾಡೋಣ ಅಂದ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ. ಈಗ ಟೈಮ್ ಸುಮಾರು 5 ಗಂಟೆ ಆಗಿದೆ. ಈಗ 5 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಸ್ಕೂಲಿಂದ ಬಂದ ತಕ್ಷಣ ಇವಾಗ ಸ್ವಲ್ಪ ಶಾಪಿಂಗ್ ಮಾಡೋಕೆ ಹೋಗ್ತಿದ್ದಾರೆ. ಅಂದರೆ ಮೆಡಿಕಲ್ ಸ್ಟೋರ್ಗೆ ಹೋಗ್ತಾ ಇದ್ದಾರೆ, ಸ್ವಲ್ಪ ಜ್ಯೂಸ್ ಎಲ್ಲ ತಗೊಂಬರೋದಕ್ಕೆ. ಪಾಪು ಮತ್ತೆ ನನ್ನ ಮಗಳು ಡೋರಾ ಹೋಗ್ತಾ ಇದ್ದಾಳೆ. ಬೆಳಿಗ್ಗೆ ಮಕ್ಕಳು ಸ್ಕೂಲ್ಗೆ ಹೋದಾಗಿಂದ ಪಾಪು ಕೇಳ್ತಾನೆ ಇದ್ದ, ಪೂಜಾ ಮತ್ತೆ ವಾಣಿ ವಾಣಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದ. ಸೊ ಅವ್ರ ಸ್ಕೂಲಿಂದ ಬಂದ ತಕ್ಷಣ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾನೆ. ಇನ್ನು ನಮ್ಮ ಮನೆ ಪಕ್ಕ ಖಾಲಿ ಸೈಟ್ ಇದೆಯಲ್ಲ, ಅಲ್ಲಿ ಪಪಾಯ ಬಿಟ್ಟಿತ್ತು. ಸೊ ಅವರು ಓನರ್ ಇದ್ದಾರಲ್ಲ, ಅವರು ಪಪಾಯ ಕೊಟ್ರು ನಮ್ಗೆ, ನನ್ನ ಮಗಳಿಗಂತ. ಅದಕ್ಕೆ ನನ್ನ ಮಗಳು ಸರಿ ತಗೊಂಬ ಅಂದ್ಲು. ಇನ್ನು ಹಣ್ಣಾಗಿರ್ಲಿಲ್ಲ. ಸೊ ಟೂಟಿ ಫ್ರೂಟಿ ಮಾಡೋಣ ಅಂದ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ.
ಅಂತಿದ್ದೀನಿ. ಜಾಸ್ತಿ ಹಣ್ಣಾಗ್ಬಿಟ್ರೆ ಟೂಟಿ ಫ್ರೂಟಿ ಮಾಡೋಕ್ಕಾಗಲ್ಲ. ಅಂದರೆ ಐಸ್ ಕ್ರೀಮ್ ಮೇಲೆಲ್ಲ ಹಾಕ್ಕೊಡ್ತಾರಲ್ಲಮ್ಮ ಅದು.
ಹ್ಮ್. ಹ್ಮ್.
ಅಂದರೆ ಕಲರ್ಸ್ ಏನಿಲ್ಲ, ಇವಾಗ ಕಟ್ ಮಾಡಿಬಿಟ್ಟು ಮಾಡ್ತೀನಿ ನೋಡಿ.
ಹ್ಮ್.
ಇದು ಅಂದರೆ ಅಂಗಡಿಗಲ್ವಲ್ಲ, ಬೇಗ ನಮ್ಗಲ್ವಾ, ಬೇಗ ಖಾಲಿ ಆಗಿಬಿಡುತ್ತೆ. ಸರಿ, ಒಂಚೂರು ಹಣ್ಣಾಗ್ಬಿಟ್ಟೈತೆ, ಸಿಪ್ಪೆ ಎಲ್ಲ ತಕ್ಕೊಂಡ್ಬಿಡ್ತೀನಿ. ನೋಡಿ ಇದು ಎಷ್ಟು ಬೇಗ ಹಣ್ಣಾಗ್ಬಿಟ್ಟಿದೆ.
ಅದೇನು ಮಾಡ್ತೀರಾ?
ಅದು ಅದನ್ನು ಕಟ್ ಮಾಡೋಣ, ಚಿಕ್ಕದು ಇದು ನೋಡು, ಒಂಚೂರು ಬೀಜನೇ ಇಲ್ಲ, ಒಂದೇ ಕರೆಕ್ಟಾಗಿರಬೇಕು.
ಕಲರ್ ಕಲರ್ ಮಾಡ್ತೀರಾ?
ಕಲರ್ ಕಲರ್ ಇಲ್ಲ ಮನೆ ಇರೋದೊಂದು ಇದು ಯಾವ್ದೇಳು ಎಲ್ಲೋ ಇದ್ರೆ ಎತ್ಕೊಂಬ, ಬೇಕಾದ್ರೆ ಮಾಡಿಕೊಡ್ತೀನಿ. ಕಂಡಿ ಹಾಂ ಹತ್ತಿರ ಇಡಿ, ಎಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ. ಚಿಕ್ಕದು ಪಪಾಯ ಚಿಕ್ಕದಿದ್ರೂ ಈ ಥರ ಒಂದು ಸ್ವಲ್ಪ ಹಣ್ಣು ಥರ ಆಗ್ಬಿಟ್ಟಿದೆ, ಮಾಡ್ಕೋಬೋದು. ಅಂದರೆ ಹೊರ್ಗಡೆ ಮಾರೋದಕ್ಕೆ ಅಂದರೆ ಆಗೋದಿಲ್ಲ, ಮನೆಯಲ್ಲೇ ಮಾಡ್ಕೊಂಡು ತಿನ್ಬೇಕಂದ್ರೆ ಬೇಗ ಆಗೋಗುತ್ತೆ, ಬೇಗ ಖಾಲಿ ಆಗಿಬಿಡುತ್ತೆ ನೋಡಿ ಅಷ್ಟೆ. ಅಷ್ಟೇ ಲೈಟ್ ಇಲ್ಲ.
ನಾವು ಯಾವಾಗಲಾದರೂ ಸರಿ ಇವಾಗ ಸ್ವೀಟ್ ರೆಸಿಪಿ ಮಾಡ್ತಿದ್ದೀವಿ ಅಂದರೆ ಕರೆಕ್ಟಾಗಿ ಮೆಜರ್ಮೆಂಟು ಗೊತ್ತಿರಬೇಕು ನಮಗೆ. ನಾವು ಅಳತೆ ಪ್ರಕಾರ ಮಾಡ್ತೀವಿ ಅಂದರೆ ಒಂದು ಸ್ವಲ್ಪ ಪಾಕ ಹಿಂದೆ ಮುಂದೆ ಆಗ್ಬಿಡುತ್ತೆ, ಒಂದೊಂದು ಸಲ ಜಾಸ್ತಿ ಆಗುತ್ತೆ, ಒಂದೊಂದು ಸಲ ಕಡಿಮೆ ಆಗ್ಬಿಡುತ್ತೆ. ಇವಾಗ ನಾವು ನಾನ್ ವೆಜ್ ಆಗಲಿ ಖಾರದ ಅಡುಗೆ ಏನೇ ಮಾಡಲಿ ಅದಕ್ಕೆ ನಾವು ಮೆಜರ್ಮೆಂಟ್ ಮಾಡಲ್ಲ. ಯಾಕೆ ಅಂತಂದರೆ ನಮ್ಮ ಕಣ್ಣಳತೆ ಕೈ ಅಳತೆನಲ್ಲಿ ಇಂತಿಷ್ಟು ಅಂತ ಹೇಳ್ಬಿಟ್ಟು ಹಾಕ್ತೀವಿ, ಆವಾಗ ಸರಿ ಹೋಗ್ಬಿಡುತ್ತೆ. ಈ ರೀತಿ ಸ್ವೀಟ್ ರೆಸಿಪಿಗಳಿಗೆ ಏನು ಅಂತಂದರೆ ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಬೇಕಾಗುತ್ತೆ. ನಾನು ತಗೊಂಡಿರುವಂತಹ ಪಪಾಯ ಪೀಸ್ಗಳು ಕರೆಕ್ಟಾಗಿ 3 ಕಪ್ ಆಗಿದೆ. 3 ಕಪ್ಪು ಪಪಾಯ ಪೀಸ್ಗೆ 6 ಕಪ್ಪು ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ನೀರೆಲ್ಲ ಚೆನ್ನಾಗಿ ಕುದಿಬೇಕು. ನೀರೆಲ್ಲ ಚೆನ್ನಾಗಿ ಕುದಿದ ಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಪಪಾಯ ಪೀಸ್ಗಳನ್ನ ಹಾಕೊತೀನಿ. ಹಾಕ್ಕೊಂಡು ಜಾಸ್ತಿ ಏನು ಬೇಯಿಸೋದೇನು ಬೇಕಾಗೋದಿಲ್ಲ, ಜಸ್ಟ್ ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು. ಜಾಸ್ತಿ ಬೇಯಿಸಿದ್ರೆ ಏನಾಗುತ್ತೆ ಅಂದರೆ ಸಾಫ್ಟ್ ಆಗಿಬಿಡುತ್ತೆ. ಅದರಲ್ಲೂ ಕೂಡ ನಾವು ಇನ್ನು ಪಾಕದಲ್ಲಿ ಬೇರೆ ಕುದಿಸ್ತೀವಲ್ಲ, ಅವಾಗೂ ಕೂಡ ಅಷ್ಟು ಜಾಸ್ತಿ ಬೆಂದೋಗ್ಬಿಟ್ಟು ಒಂಥರ ಬಾಯಿಗೆ ಸಿಗೋದಿಲ್ಲ. ಅದರಿಂದ ನೋಡಿಕೊಂಡು ಬೇಯಿಸ್ಕೋಬೇಕು. ಇವಾಗ ಎಲ್ಲನೂ ಅಷ್ಟೇ ಪಪಾಯ ಪೀಸ್ಗಳೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಫ್ಲೇಮ್ನ ಆಫ್ ಮಾಡಿದ್ದೀನಿ. ಆಫ್ ಮಾಡಿಬಿಟ್ಟು ಈ ಪಪಾಯ ಪೀಸ್ಗಳನ್ನೆಲ್ಲ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ. ನಂತರ ಅದೇ ಕಡಾಯಿನ ನಾನು ವಾಶ್ ಮಾಡಿಬಿಟ್ಟು ಸ್ಟೋವ್ ಮೇಲೆ ಇಟ್ಟಿದ್ದೀನಿ. ಇದಕ್ಕೆ 1 ಕಪ್ ಆಗೋಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಅಂದರೆ ಇವಾಗ ನಾವು 3 ಕಪ್ಪು ಪಪಾಯ ಪೀಸ್ಗಳನ್ನ ಹಾಕಿದ್ವಲ್ಲ, ಇದಕ್ಕೆ 1 ಕಪ್ ಆಗೋಷ್ಟು ಸಕ್ಕರೆ ಹಾಕ್ಬಿಟ್ಟು 1 ಕಪ್ಪು ನೀರು ಹಾಕ್ತಾ ಇದ್ದೀನಿ. ಸಕ್ಕರೆ ಚೆನ್ನಾಗಿ ಪೂರ್ತಿಯಾಗಿ ಕರಗಬೇಕು. ಕರಗಿದ ನಂತರ ನೋಡಿ ಇಷ್ಟು ಈ ಥರ ಉಕ್ಕೆಲ್ಲ ಬರ್ತಿದೆ. ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಪಪಾಯ ಪೀಸ್ಗಳನ್ನ ನಾನು ಹಾಕ್ಬಿಡ್ತೀನಿ. ಇದೇನು ಪಾಕ ಬರೋದೇನು ಬೇಕಾಗಿಲ್ಲ, ಅಂದರೆ ಪಪಾಯ ಪೀಸ್ಗಳೆಲ್ಲ ಅದರಲ್ಲಿ ಚೆನ್ನಾಗಿ ಬೇಯಬೇಕು. ಮಧ್ಯ ಮಧ್ಯದಲ್ಲಿ ಪಪಾಯ ಪೀಸ್ಗಳನ್ನ ಮತ್ತೆ ಸಕ್ಕರೆ ಎಲ್ಲ ಚೆನ್ನಾಗಿ ಬೆರೆಯೋಂಗೆ ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲಾಂದ್ರೆ ಒಂದೇ ಕಡೆ ಇತ್ತು ಅಂತಂದ್ರೆ ಪಪಾಯ ಪೀಸ್ಗಳೆಲ್ಲ ಒಂದು ಸ್ವಲ್ಪ ಇದಾಗ್ಬಿಡುತ್ತೆ. ಇವಾಗ ಆಲ್ಮೋಸ್ಟ್ ಆಗ್ತಾ ಬರ್ತದೆ, ಪಾಕ ಆಗ್ತಾ ಬರ್ತದೆ. ಇವಾಗ ಇನ್ನೊಂದು ಸ್ವಲ್ಪ ಹಾಕ್ಬೇಕು ಪಾಕ, ಒಂದೆಳೆ ಪಾಕ ಹಾಕ್ಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಯಾವ ರೀತಿ ಇದೆ ಅಂದ್ಬಿಟ್ಟು. ಇವಾಗ ಪೂರ್ತಿಯಾಗಿ ಆಗಿದೆ. ಸ್ವಲ್ಪ ಬೆಚ್ಚಗಿದೆ ಅನ್ನೋಂಗೆ ನಾವು ಒಂದು ಬೌಲ್ಗೆ ಹಾಕಂತೀನಿ ನಾನು. ಒಂದು ಬೌಲ್ಗೆ ಹಾಕೊಂಡು ಅದಕ್ಕೆ ನಾವು ಯಾವುದೇ ಬಣ್ಣ ಬೇಕಂದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಮಕ್ಳಿಗೆ ಕೊಡೋದಲ್ವಾ, ಅದಕ್ಕೆ ಮಕ್ಕಳು ಬಣ್ಣ ಬಣ್ಣವಾಗಿದ್ರೆ ಇಷ್ಟಪಡ್ತಾರೆ. ಸೊ ಅದಕ್ಕೆ ನಾನಿಲ್ಲಿ 2 ಕಲರ್ ತಗೊಂಡಿದ್ದೀನಿ. ಒಂದು ಬಂದ್ಬಿಟ್ಟು ರೆಡ್ ಕಲರು, ಜಾಸ್ತಿ ಹಾಕೋದಿಲ್ಲ ನಾನು, ಸ್ವಲ್ಪ ಮಾತ್ರ ಹಾಕ್ತೀನಿ. ಯಾಕೆ ಅಂತಂದ್ರೆ ಮಕ್ಳಿಗೆ ಏನ್ ಗೊತ್ತು, ಒಂದ್ ಸ್ವಲ್ಪ ಕಲರ್ ಕಲರ್ ಆಗಿದ್ರೆ ಇಷ್ಟಪಟ್ಟು ತಿಂತಾರೆ. ಸೊ ಅದರಿಂದ ನಾನು ಸ್ವಲ್ಪ ಮಾತ್ರ ಹಾಕ್ತೀನಿ. ಬೇಕು ಅಂದ್ರೆ ಹಾಕೋಬೋದು, ಆಪ್ಷನಲ್ ಅಷ್ಟೇ. ಕೇಸರಿ ದಳ ಇತ್ತು ಅಂದ್ರೆ ಅದನ್ನು ಸಹ ನಾವು ಹಾಕ್ಬೋದು ಒಂದ್ ಸ್ವಲ್ಪ. ಅಂದ್ರೆ ನಾವು ಪಾಕದಲ್ಲಿ ಹಾಕ್ತೀವಲ್ಲ ಆವಾಗಲೇ ಮಿಕ್ಸ್ ಮಾಡ್ಕೊಬೋದು. ನಾನಿಲ್ಲಿ ರೆಡ್ ಕಲರ್ ಹಾಕೊಂತ ಇದ್ದೀನಿ. ನನ್ನ ಹತ್ರ ಗ್ರೀನ್ ಕಲರ್ ಇಲ್ಲ, ಸೊ ರೆಡ್ ಮತ್ತೆ ಯೆಲ್ಲೋ ಕಲರ್ ಇದೆ. ಸೊ ಅದರಿಂದ ನಾನು ರೆಡ್ ಮತ್ತೆ ಯೆಲ್ಲೋ ಕಲರ್ ಹಾಕೊಂತ ಇದ್ದೀನಿ. ಅಂದ್ರೆ ಟೇಸ್ಟ್ ಮಾತ್ರ ಅದೇ ತರ ಇರುತ್ತೆ. ಇವಾಗ ನಾನೆಲ್ಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಯೆಲ್ಲೋ ಕಲರ್ ಇದೆಯಲ್ಲ ಅದನ್ನು ಕೂಡ ಅಷ್ಟೇ, ಇದು ಯೆಲ್ಲೋ ಕಲರ್ಗೆ ಸ್ವಲ್ಪ ಹಾಕೊಂತ ಇದ್ದೀನಿ. ಅದು ಸ್ವಲ್ಪ ಯೆಲ್ಲೋ ಇದೆಯಲ್ವಾ, ಅದಕ್ಕೆ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಇವಾಗ ನಿಮ್ಮ ಹತ್ರ ಯಾವುದೇ ಕಲರ್ ಇಲ್ಲ ಅಂತಂದ್ರೆ ಇವಾಗ ಅರ್ಶಿನದ ಪುಡಿ ಇರುತ್ತಲ್ಲ, ಅರ್ಶಿನದ ಪುಡಿನ ಸ್ವಲ್ಪ ಹಾಕೋಬೋದು, ಏನು ಆಗಲ್ಲ, ಟೇಸ್ಟ್ ಮಾತ್ರ ಹಾಗೆ ಇರುತ್ತೆ. ನಿಮ್ಮ ಹತ್ರ ಯಾವ ಕಲರ್ ಇದೆಯೋ ಅದನ್ನ ಪಪ್ಪಾಯಗೆ ಹಾಕೊಬೋದು, ಚೆನ್ನಾಗಿರುತ್ತೆ. ಹಾಗೆ ಇವನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ, ಆಗಿದೆ.
ಇಷ್ಟು ಬಿಸಿ ಇದೆ, ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಆರಕ್ಕೆ ಇಡ್ತೀನಿ.
ನಾನಿಲ್ಲಿ ಒಂದು ತಟ್ಟೆ ತಗೊಂಡಿದ್ದೀನಿ, ನೀವು ತಟ್ಟೆ ಆದ್ರೂ ತಗೋಬೋದು, ಪ್ಲೇಟ್ ಆದ್ರೂ ತಗೋಬೋದು, ಯಾವುದೇ ಆಗಿರ್ಲಿ. ಇದಕ್ಕೆ ಟಿಶ್ಯೂ ಪೇಪರ್ ಡಬಲ್ ಆದ್ರೂ ಹಾಕಿ, ನಾನು ಸಿಂಗಲ್ ಹಾಕ್ಬಿಟ್ಟಿದ್ದೀನಿ. ಇನ್ನೊಂದು ತಟ್ಟೆಗೆ ನಾನು ಡಬಲ್ ಹಾಕಿದ್ದೀನಿ. ಮಾಡಿಟ್ಕೊಂಡಿರುವಂತಹ ಎಲ್ಲನೂ ಅಷ್ಟೇ ಪಪ್ಪಾಯ ಕಟಿಂಗ್ ಪೀಸಸ್ನೆಲ್ಲ ಪಾಕ ಎಲ್ಲ ಚೆನ್ನಾಗಿ ಟಿಶ್ಯೂ ಪೇಪರ್ ಎಲ್ಲ ಹೀರ್ಕೊಂಡ್ಬಿಡುತ್ತೆ. ಹೀರ್ಕೊಂಡ್ಬಿಟ್ಟು ಫುಲ್ಲು ಡ್ರೈ ಆಗುತ್ತೆ. ನಾನಿಲ್ಲಿ ಓವರ್ ನೈಟ್ ಬಿಟ್ಟಿದ್ದೆ. ಸೊ ಇವಾಗ ಆಗಿದೆ. ಇದ್ರ ಮೇಲೆ ನಾನು ಏನ್ ಮಾಡ್ತೀನಿ ಅಂದ್ರೆ ಫುಲ್ ಇನ್ನೊಂದು ಟಿಶ್ಯೂ ಪೇಪರ್ನ ಈ ರೀತಿ ಪ್ರೆಸ್ ಮಾಡ್ತೀನಿ. ಮೇಲೆ ಇರೋ ಎಕ್ಸ್ಟ್ರಾ ಇದೆಯಲ್ಲ, ಎಕ್ಸ್ಟ್ರಾ ಪಾಕ ಎಲ್ಲ ಬಂದ್ಬಿಡುತ್ತೆ. ಸೊ ಅದರಿಂದ ಹಾಗೆ ನಾನು ರೆಡ್ ಕಲರ್ ಅಲ್ಲಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಅಷ್ಟೇ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಒಂದು ನೈಟ್ ಇದನ್ನು ಸಹ ಅಷ್ಟೇ ಗಾಳಿ ಆಡಕ್ ಬಿಡ್ತೀನಿ. ಇದ್ರ ಮೇಲೆ ಫುಲ್ಲು ಈ ರೀತಿ ಎಲ್ಲ ಅಪ್ಲೈ ಮಾಡ್ಬಿಟ್ಟು ಇದ್ರ ಮೇಲೆ ಒಂದು ಟಿಶ್ಯೂ ಪೇಪರ್ನ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಬೆಳಿಗ್ಗೆಗೆಲ್ಲ ಸ್ವಲ್ಪ ಉದುರುದ್ರಾಗಿ ಬರುತ್ತೆ. ಅಂದ್ರೆ ಫುಲ್ಲು ಅಂದ್ರೆ ಟಿಶ್ಯೂ ಪೇಪರ್ಗೆಲ್ಲ ಕಚ್ಕೊಂಡ್ಬಿಟ್ಟಿರುತ್ತೆ.
ಹಾಕಿದ್ದೀನಿ ಯೆಲ್ಲೋ ಕಲರ್ ಮತ್ತು ರೆಡ್ ಕಲರ್ನ.
ನಿಧಾನಕ್ಕೆ ನಾವು ತೆಗಿಬೇಕು. ಇವತ್ತು ನನ್ನ ಮಗಳದ್ದು ಪೂಜೆ, ಇವತ್ತು ನನ್ನ ದೊಡ್ಡ ಮಗಳು ಪೂಜೆ ಮಾಡ್ತಿದ್ದಾಳು. ಅಂದ್ರೆ ಮಕ್ಳಿಗೆ ಒಂದೊಂದ್ ದಿವಸ ಒಪ್ಪಿಸ್ಬಿಟ್ಟಿರ್ತೀನಿ ಪೂಜೆ ಮಾಡೋದಕ್ಕೆ ಎಲ್ಲ.
ಇರಿ
ಸೊ ಅದ್ರಿಂದ ಇವತ್ತು ನಮ್ ವಾಣಿ ಪೂಜೆ ಮಾಡ್ತಾ ಇರೋದು. ನಮ್ ಪಾಪು ನಮ್ ವಾಣಿ ಜೊತೆ ಪೂಜೆ ಮಾಡ್ತಾ ಇದ್ದಾನೆ.
ಅದೇರ್ ಮನೆ ದಪ್ಪ ಮಾಡ್ಬಣಿ.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಫುಲ್ಲು ಕೈಗೆ ಒಂದ್ ಸ್ವಲ್ಪನೂ ಪಾಕ ಅಂಟ್ಕೊಂತ ಇಲ್ಲ, ಫುಲ್ಲು ಅಂದ್ರೆ ಉದುರುದ್ರಾಗಿದೆ. ನೋಡ್ಬೋದಲ್ಲ, ಮಕ್ಳಿಗೆ ಮಾಡ್ಕೊಡಿ ಸಾಧ್ಯ ಆದ್ರೆ. ಅಂದ್ರೆ ಅಂಗಡಿನಲ್ಲಿ ತಿನ್ನೋದ್ಕಿಂತ ಮನೆಯಲ್ಲಿ ಮಕ್ಳಿಗೆ ಹೆಲ್ತಿ ಫುಡ್ ಆಗಿರುತ್ತಲ್ವಾ. ಸೊ ಅಂದ್ರೆ ನಾವು ಡೈಲಿ ಏನ್ ಕೊಡೋದಿಲ್ವಲ್ಲ, ಅಪರೂಪವಾಗಲ್ವಾ.
ಫೋಟೋ ತೆಗಿ,
ಇವಾಗ ನಮ್ಮ ಯಜಮಾನ್ರು ಕೂಡ ಟೇಸ್ಟ್ ನೋಡ್ತಾ ಇದಾರೆ. ಹಾಗೆ ನನ್ ಮಗಳಿಗೂ ಕೂಡ ಅಷ್ಟೇ ಕೊಟ್ಟೆ.
ಚೆನ್ನಾಗೈತೆ.
ಸ್ಕೂಲಿಗೆ ಟೈಮ್ ಆಗ್ಬಿಟ್ಟಿತ್ತು.
ಪಾಪ ಕೊಡಿ ಟೂಟಿ ಫ್ರೂಟಿ ಪೂಜೆಗೆ ತಿನ್ನಿಸಿ. ಪೂಜೆಗೆ ಪೂಜೆಗೆ ಡೋರಾ ಡೋರಾ ಚೆನ್ನಾಯ್ತಮ್ಮ.
ಇನ್ನು ಮಕ್ಳು ಕೂಡ ಸ್ಕೂಲ್ಗೆ ಹೋದ್ರು. ಇನ್ನು ಪಾಪು ಇತ್ತಲ್ಲ, ಪಾಪುನ ಆಟ ಆಡ್ತಾ ಇದ್ದಾನೆ. ಇವತ್ತು ಹಂಗೆ ನಾನು ನೆಕ್ಸ್ಟ್ ಡೇ ಕಂಟಿನ್ಯೂಯೇಷನ್ ಮಾಡಿದ್ದೀನಿ. ಸೊ ಇವತ್ತು ಮಧ್ಯಾಹ್ನ ಅಂದ್ರೆ ನಮ್ಮ ಪಕ್ಕದ ಮನೇಲಿ ಇದಾರಲ್ಲ, ಅವ್ರ ರಿಲೇಷನ್ ಅವರು ಮೀನ್ ತಗೊಂಡ್ ಬಂದಿದ್ರು ಆಟೋದಲ್ಲಿ. ಪಾಪ ಅವ್ರ ಊರ್ ಬಂದ್ಬಿಟ್ಟು ತುಮಕೂರಿಂದ ಆಚೆ, ಪಾಪ ಅಲ್ಲಿಂದ ಮೀನ್ ತಗೊಂಡ್ ಬಂದಿದ್ರು ಫ್ರೆಶ್ ಆಗಿ. ಇದು ಹಿಡ್ದಿರೋದಂತೆ, ಕೆರೆನಲ್ಲಿ ಹಿಡ್ದಿರೋದು. ಸೊ ಇದು ಏನ್ ಮೀನ್ ಅಂತ ಗೊತ್ತಿಲ್ಲ ನನ್ಗೆ, ಹೆಂಗಿದೆ ಅಂತಂದ್ರೆ ತೋರಿಸ್ತೀನಿ.
ಓಹೋ
ವಾವ್.
ಓಹೋ, ದೊಡ್ಡ ಮೀನು ಒಬಿಸಿ ನಿಂತರನೈತೆ.
ವಾವ್ ಪುಚು.
ಓಹೋ, ಹೆಂಗಿದೆ ನೋಡು ಮುತ್ತಿ.
ಆ ಕೆಳಗಡೆ ಬಿಟ್ಟು ಓಡಾಡುತ್ತಂತೆ.
ಇದು ಎಗರುತ್ತೆ ಎಗರುತ್ತೆ ಎಗರುತ್ತೆ.
ಹ್ಮ್.
ಇದನ್ನ ಜಾಸ್ತಿ ಸಾಕಲ್ಲ ಈ ಮೀನ್ನ.
ಏನೇನು ಮೀನು ಐತಿದ್ಯಪ್ಪ ನೀವು? ಇವರೇನ ಮಾರೋದು?
ಕ್ಯಾಟ್ಲಾಕ್ ಐತೆ.
ಹಾಂ.
ಜಿಲೇಬಿ ಐತೆ, ನಾನೇ ಮೀನು ಐತೆ.
ಹಾಂ, ಇದು ಬೇಡ, ತಾಟ್ಲಕ್ಕಿ ಮತ್ತು ಜಿಲೇಬಿ ಕೊಡಿ.
ಹಾಂ, ಕ್ಯಾಟ್ಲಾಕ್ ತಗೊಂಬಿಡಿ.
ಹಾಂ.
ಎಷ್ಟೈತೆ ಹಾಕ್ಬಿಡ್ತೀನಿ.
ಎಷ್ಟಿದೆ?
1.5 ಬರ್ಬೋದು.
ಹಾಂ,
ನೋಡು.
ಸಾಮಾನ್ಯ ಅಣ್ಣ.
ಅಲ್ಲಿದೆ.
ಬರ್ಬೋದೇನೋ ಇದೆ ಅಂತ್ಯ.
ಅಣ್ಣ ಬಾಯ್ಲೆ ಅಣ್ಣ, ಕ್ಯಾಟ್ಲಾಕ್ ಹಾಕ್ಬಿಡು ಬಾಯ್ಲಿ.
ಚಿಕ್ಕ ಮೀನು ಇಲ್ವಾ ಅದರಲ್ಲಿ? ಚಿಕ್ಕ ಚಿಕ್ಕದಿದ್ರೆ ನೋಡ್ರಿ.
ಇದು ಜಿಲೇಬಿ ತಕಡಿ
ಕ್ಲೀನ್ ಮಾಡ್ಕೊಟ್ಬಿಡ್ಬೇಕು.
ನಾ ಮಾಡ್ಕೊಡ್ತೀವಿ ಬೇಡಮ್ಮ.
ಬೊಟ್ಟು. ಕ್ಲೀನ್.
ಕ್ಲೀನ್ ಮೀನಲ್ಲ, ಕ್ಲೀನು ಅಲ್ಲಿ ಹಾಕ್ಲಿ ಇರೋ.
ಕೊಟ್ಟ ಬಿಟ್ಟು.
ಏ ಕಲ್ಲು ಎತ್ಕೋತಾರೆ ತಗೋ.
ಕಲ್ಲು ಎತ್ಕೊಂಬರ್ತಾರೆ.
ಕಲ್ಲಿಟ್ಟು ಸಮಾಧಾನ.
ಮುಡ್ಗಲ್ಲಿ
ಈ ಕಡೆ ಏನ
2 ಕೆಜಿಗೆ ಹಾಕೋ.
ಓಕೆ ಓಕೆ ಓಕೆ, ಇದು ಇನ್ನೊಂದು ದಪ್ಪದು.
ಇರು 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 ಇರು,
ತಡಿ ಒಂದು ನಿಮಿಷ.
ಇನ್ನೂ ಬದುಕೈತೆ ಅಲ್ವಾ?
ಬದುಕಿಲ್ಲ ಇವು.
ಒಂದು ಬದುಕೈತೆ ಬಾಯ್ ಆ
ಬಿಡ.
ತಡಿ ತಡಿ, ಎಷ್ಟೈತೆ ಹಾಕ್ಬಿಡ ನಾವು ಅಕ್ಕವ್ರಿಗೆ.
ಅಂತೈತೆ.
ಇಲ್ಲ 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 ಬಿಡು.
ಸುಮ್ಮನೆ ರೀ, ತಾನು ತಿನ್ರಿ.
200 ಗ್ರಾಮ್ ಹಾಕು.
ಏನಮ್ಮ?
ಕೆಜಿ ಬರಲ್ಲ, 4 ಕೆಜಿ 5 ಕೆಜಿ.
ಯಾವುದು?
ಅದು.
ಹಾಂ, ನಿಮ್ಮನ್ನ ಎಲ್ಲ ಅದು 5 4.5 ಹೆಂಗೆ ಬರ್ತದೆ?
ಓ ಬಿಸಿ ಕ್ಲೀನ್ ಮಾಡಿಕೊಟ್ಟಿಲ್ಲ ಅಂದರೆ ಅಷ್ಟೇ ಆಮೇಲೆ. ಆ.
ಇವತ್ತು ನಾನು ತಗೊಂಡಿರುವಂತಹ ಮೀನು ಬಂದ್ಬಿಟ್ಟು ತಾಟ್ಲಕ್ಕಿ ಮೀನು, ಕೆರೆಯಿಂದ ಹಿಡ್ದಿರೋದು. ಸೊ ತುಂಬ ದೂರದಿಂದ ತಂದಿದ್ರಲ್ಲ, ಅದಕ್ಕೋಸ್ಕರ ನಾನು ಫಸ್ಟು ನಮ್ಮ ಅತ್ತೆ ಬಂದು ಕೇಳಿದ್ರು, ಪದ್ಮ ಮೀನು ತಗೊಂತಿ ಅಂತ. ಯಾವ ಮೀನವ ಅಂತ ಕೇಳಿದೆ. ನಮ್ಮ ಅತ್ತೆಗೆ ಹೆಸರು ಗೊತ್ತಾಗಿಲ್ಲ, ಸೊ ತಿನ್ನಲ್ವಲ್ಲ ಅವರು, ಯಾವುದೋ ದೊಡ್ಡದಾಗಿದೆ ಅಂತ ಹೇಳಿದ್ರು. ಬೇಡಮ್ಮ, ಅವು ಮೀನವೆಲ್ಲ ಬೇಡಮ್ಮ, ಸಾಂಬಾರ್ ಚೆನ್ನಾಗಿ ಬರೋದಿಲ್ಲ ಅಂದ್ಬಿಟ್ಟು ನಾನು ಹೇಳಿದೆ. ಸರಿ ನೀನೇ ಬಂದು ನೋಡು ಅಂತಂದ್ರು. ಸರಿ ಅಂದ್ಬಿಟ್ಟು ನನ್ನ ಪಾಪುನ ಎತ್ಕೊಂಡೋಗಿ ನೋಡಿದೆ. ಅಂದ್ರೆ ದೊಡ್ಡ ಮೀನೆಲ್ಲ ಟೇಸ್ಟ್ ಚೆನ್ನಾಗಿರೋದಿಲ್ಲ, ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ತಾಟ್ಲಕ್ಕಿ ಮೀನು ತಗೊಂಡೆ. ತಾಟ್ಲಕ್ಕಿ ಮೀನು ಸ್ವಲ್ಪ ಕಡಿಮೆನೇ ಇತ್ತು. ಟೋಟಲ್ 2.25 ಕೆಜಿ ತಗೊಂಡಿರೋದು. ಅಂದ್ರೆ ಕ್ಲೀನಿಂಗ್ ಎಲ್ಲ ಹೋಗಿ 1.75 ಕೆಜಿ ಬಂದೈತೆ ನನಗೆ ಕ್ಲೀನಿಂಗ್ ಎಲ್ಲ ಹೋಗ್ಬಿಟ್ಟು. ನನ್ನ ಮಗಳು ಮತ್ತೆ ನಮ್ಮ ಯಜಮಾನ್ರು ಇದ್ದಾರಲ್ಲ, ಅವರು ಫ್ರೈ ಮಾಡು ಅಂತಂದ್ರು. ಮೀನು ತುಂಬಾ ದಪ್ಪ ಇದೆ, ಸೊ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಏನ್ ಮಾಡ್ತಾ ಇದ್ದೀನಿ, ಸಾಂಬಾರ್ ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ಸಾಂಬಾರ್ ರೆಸಿಪಿನ ನಾನು ಶೇರ್ ಮಾಡಿದ್ದೀನಿ. ಸೊ ಇದನ್ನ ನಾನು ಯಾವ ರೀತಿ ತೊಳ್ಕೊಂಡಿದ್ದೀನಿ ಅಂದ್ರೆ, ಸ್ವಲ್ಪ ಉಪ್ಪು, ಸ್ವಲ್ಪ ನಿಂಬೆಹಣ್ಣು ರಸ, ಸ್ವಲ್ಪ ಅರಿಶಿನ, ಸ್ವಲ್ಪ ರಾಗಿ ಹಿಟ್ಟು ಹಾಕ್ಬಿಟ್ಟು ನಾನು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಎತ್ತಿಟ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ, ಹಾಗೆ ಅರಿಶಿನ, ಹಾಗೆ ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ನಿಂಬೆಹಣ್ಣು ಹಾಕಿ ಸ್ವಲ್ಪ ಮ್ಯಾರಿನೇಟ್ ಆಗಕ್ಕೆ ಬಿಟ್ಟಿದ್ದೀನಿ. ಅಂದ್ರೆ ಒಂದ್ ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಸಾಂಬಾರ್ಗೆ ಹಾಕೋದ್ಕಿಂತ ಅದಕ್ಕಿಂತ ಮುಂಚೆ ನಾವು ಈ ಪ್ರೊಸೀಜರ್ಸ್ನ ಮಾಡಿದ್ರೆ ಸಾಂಬಾರ್ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿವಾಗ ಫುಲ್ ಮ್ಯಾರಿನೇಟ್ ಒಂದು ಅರ್ಧ ಗಂಟೆ ಆಗಲಿ, ಅಷ್ಟೊತ್ತಿಗೆ ನಾನು ಮಸಾಲೆ ಪದಾರ್ಥಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಒನ್ ಬೈ ಒನ್ ಆಗಿ ನಾನು ಮಾಡ್ಕೊತಾ ಹೋಗ್ತೀನಿ.
ನಾನು ಯಾವಾಗಲೂ ಕೂಡ ಅಷ್ಟೇ ಹೇಳ್ತಾ ಇರ್ತೀನಿ, ನಾವು ಯಾವುದೇ ನಾನ್ ವೆಜ್ ಮಾಡ್ಬೇಕಂದ್ರೂ ಫಸ್ಟೇ ಒಂದು ಸ್ವಲ್ಪ ಮಸಾಲೆ ಪದಾರ್ಥಗಳನ್ನೆಲ್ಲ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ರುಚಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ನಾನೊಂದು ಕಡಾಯಿನ ಬಿಸಿ ಮಾಡೋಕೆ ಇಟ್ಟಿದ್ದೆ, ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಂತರ 2 ಹಸಿಮೆಣಸಿನ್ಕಾಯಿ ಹಾಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂದ್ಬಿಟ್ಟು. ಇಲ್ಲಿ ನಾನು ಟೊಮೊಟೊ ಹಾಕೊತಾ ಇದ್ದೀನಿ, 2 ಟೊಮೊಟೊ ಹಾಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕೊಬ್ಬರಿ ಹಾಕೊತಾ ಇದ್ದೀನಿ, ಕಾಯಿ ಹಾಕಿಲ್ಲ ಇವತ್ತು, ಕೊಬ್ಬರಿ ಹಾಕ್ತಾ ಇರೋದು. ಸೊ ಕೊಬ್ಬರಿನ ಹಾಕಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಸಾರು ಗಟ್ಟಿ ಬರಲಿ ಅಂದ್ಬಿಟ್ಟು. ಈಗ ಮಸಾಲೆ ಎಲ್ಲ ಪೂರ್ತಿ ತಣ್ಣಗಾಗಿದೆ. ಈಗ ಮಸಾಲೆ ಪದಾರ್ಥಗಳನ್ನೆಲ್ಲ ಇವಾಗ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಬಿಡ್ತೀನಿ. ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನಾನು ಆಲ್ರೆಡಿ ಹುಣಸೆ ಹಣ್ಣನ್ನು ಸಹ ನೆನೆಸಿಟ್ಟಿದ್ದೀನಿ. ಒಬ್ರೊಬ್ರು ಇದಕ್ಕೆ ಹಾಕ್ತಾರೆ, ಬಟ್ ನಾನು ಆಮೇಲೆ ಹಾಕ್ತೀನಿ. ಸ್ವಲ್ಪ ಇದಕ್ಕೆ ಅರಶಿನ ಹಾಕ್ಬಿಟ್ಟು ಇದಕ್ಕೆ ಮನೆಯಲ್ಲೇ ಮಾಡಿರೋಂತಹ ಸಾಂಬಾರ್ ಪುಡಿ, ಬೇಳೆ ಸಾಂಬಾರ್ ಪುಡಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮೀನು ಸಾಂಬಾರನ್ನ ಯಾವಾಗಲೂ ಅಷ್ಟೇ ಒಂದು 4-5 ವಿಧಾನದಲ್ಲಿ ಮಾಡ್ತೀವಿ. ಸೊ ಇದು ನಮ್ಮ ಮನೇಲಿ ಯಾವಾಗಲೂ ಕೂಡ ಅಷ್ಟೇ ಈ ಥರ ಸಾಂಬಾರು ಇಷ್ಟಪಡ್ತಾರೆ ಅಂದ್ಬಿಟ್ಟು ಈ ಥರ ಬೇಳೆ ಸಾಂಬಾರು ಪುಡಿ ಹಾಕ್ಬಿಟ್ಟು ನಾನು ಇವತ್ತು ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ರುಬ್ಕೊಂಬರ್ತೀನಿ. ಮಸಾಲೆ ಕೂಡ ಯಾವಾಗಲೂ ಅಷ್ಟೇ ತರಿ ತರಿಯಾಗಿರಬಾರ್ದು, ಜಾಸ್ತಿ ನುಣ್ಣಗೂ ಇರಬಾರ್ದು, ಮೀಡಿಯಮ್ ಆಗಿ ರುಬ್ಕೊಂಬರ್ಬೇಕು. ಇವಾಗ ಮತ್ತೆ ಅದೇ ಕಡಾಯಿನ ಬಿಸಿಗಿಟ್ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಟಿರುವಂತಹ ಈರುಳ್ಳಿ ಹಾಕಿ ಇಲ್ಲಿ 2 ಟೊಮೊಟೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು, ಟೊಮೊಟೊ ಎಲ್ಲ ಸ್ವಲ್ಪ ಮೆಲ್ಟ್ ಆಗಬೇಕು. ನಂತರ ಇವಾಗ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನೆಲ್ಲ ಹಾಕೊಂಡು ಎಣ್ಣೆನಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಅಂದ್ರೆ ಸ್ವಲ್ಪ ಎಣ್ಣೆನಲ್ಲಿ ಆಲ್ರೆಡಿ ಫ್ರೈ ಮಾಡಿದ್ದೀವಿ, ಅಂದ್ರೆ ಇದಕ್ಕೆ ಸಾಂಬಾರ್ ಪುಡಿ ಎಲ್ಲ ಹಾಕಿದೀವಲ್ವಾ, ಇನ್ನೊಂದೆರಡು ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಇದಕ್ಕೆ ಮಿಕ್ಸಿ ಜಾರಲ್ಲಿ ಐತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಇಲ್ಲಾಂತ ಏನಂತಂದ್ರೆ ಫುಲ್ಲು ತಳ ಹಿಡಿದ್ಬಿಡುತ್ತೆ. ಸೊ ಅದರಿಂದ ಮಧ್ಯ ಮಧ್ಯದಲ್ಲಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಸ್ವಲ್ಪ ಎಣ್ಣೆ ಥರ ಮೇಲೆ ತೇಲುತ್ತೆ ಮಸಾಲೆ ಪದಾರ್ಥಗಳೆಲ್ಲ, ಆವಾಗ ರುಚಿ ಚೆನ್ನಾಗಿರುತ್ತೆ. ಡಾಕ್ಟ್ರುಗಳು ಅಷ್ಟೇ ಜಾಸ್ತಿ ಚಿಕನ್ ಮಟನ್ ತಿನ್ನೋದ್ಕಿಂತ ಮೀನು ತಿಂದರೆ ಹೆಲ್ತ್ಗೆ ಒಳ್ಳೇದು ಅಂತ ಹೇಳ್ತಾರೆ. ಅದರಲ್ಲೂ ಚಿಕ್ಕ ಮೀನು ಇದ್ರೆ ತುಂಬ ರುಚಿಯಾಗಿರುತ್ತೆ. ಸೊ ಚಿಕ್ಕ ಮೀನು ಇರಲಿಲ್ಲ, ದೊಡ್ಡ ಮೀನಲ್ವಾ, ಅದಕ್ಕೋಸ್ಕರ ನಾನು ಸ್ವಲ್ಪ ಈ ರೀತಿನೇ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು 2 ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೆನೆಸಿಟ್ಟಿದ್ದೆ, ಅದರ ರಸನ ಹಾಕಿ ಎಷ್ಟು ಬೇಕೋ ಅಷ್ಟು ಹದ ನೋಡಿಕೊಂಡು ನೀರು ಹಾಕ್ಕೊಬೇಕು. ಜಾಸ್ತಿ ತೆಳು ಮಾಡ್ಕೊಬಾರ್ದು, ಯಾಕೆ ಅಂತಂದ್ರೆ ಮೀನಲ್ಲಿ ನೀರಿನ ಅಂಶ ಇರುತ್ತೆ, ಸಾರ್ಗೆ ಹಾಕಿದ ತಕ್ಷಣ ಅದರಲ್ಲಿರೋ ನೀರೆಲ್ಲ ಬಿಟ್ಬಿಡುತ್ತೆ. ಸೊ ಅದರಿಂದ ಜಾಸ್ತಿ ನೀರು ಹಾಕೋಬಾರ್ದು. ಹಾಗೆ ನಾನು ಇಲ್ಲಿ ಮಸಾಲೆ ಪದಾರ್ಥ ರೆಡಿ ಮಾಡ್ಕೊತಾ ಇದ್ದೀನಿ. ಡ್ರೈ ಪೌಡರ್ ಇದು. ಒಂದು ಕಡಾಯಿನ ಬಿಸಿಗಿಟ್ಟು ಅದಕ್ಕೆ ಮೆಣಸು, ಜೀರಿಗೆ, ಮೆಂತ್ಯ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ 4ರಿಂದ 5 ಒಣಮೆಣ್ಸಿನ್ಕಾಯಿ ಹಾಕೊತಾ ಇದ್ದೀನಿ. ಇಲ್ಲಿ ಧನಿಯಾ ಹಾಕೊಬೇಕಾಗಿತ್ತು, ಬಟ್ ಧನಿಯಾ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಇಷ್ಟು ಪದಾರ್ಥಗಳನ್ನ ಹಾಕೊಂಡು ಡ್ರೈ ಪೌಡ್ರ್ ಮಾಡಿ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಧನಿಯಾ ಇತ್ತು ಅಂದ್ರೆ ಹಾಕಿ, ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದ್ದಿದ್ಮೇಲೆ ಅದಕ್ಕೆ ಉಪ್ಪು ಖಾರ ಟೇಸ್ಟ್ ನೋಡಿ ನೀವು. ಇವಾಗ ಏನಾದರೂ ಹುಳಿ ಕಡಿಮೆ ಇತ್ತು ಅಂದ್ರೆ ಹುಳಿ ಹಾಕೊಬೋದು, ಉಪ್ಪು ಕಡಿಮೆ ಇತ್ತು ಅಂದ್ರೆ ಉಪ್ಪು ಹಾಕೊಬೋದು. ನಾನು ಇಲ್ಲಿ ಉಪ್ಪು ಹಾಕುವಂಥದ್ದು ವಿಡಿಯೋ ಸ್ಕಿಪ್ ಆಗೋಗಿದೆ, ಸೊ ಸಾರಿ ಅಂತ ಕೇಳ್ತೀನಿ ನಾನು.
ಹಾಗೆ ಒಂದೊಂದೇ ಮೀನುಗಳನ್ನ ನಿಧಾನಕ್ಕೆ ಬಿಡಿ, ಜಾಸ್ತಿ ಮಿಕ್ಸ್ ಮಾಡಕ್ ಹೋಗ್ಬಾರ್ದು. ಯಾಕೆ ಅಂತಂದ್ರೆ ನೀರ್ ಇದು ಸಾಂಬಾರ್ಗೆ ಹಾಕಿದ ತಕ್ಷಣ ಮೀನ್ ಇದೆಯಲ್ಲ ಎಲ್ಲ ಒಂಥರ ಒಡೆದೋಗ್ಬಿಡುತ್ತೆ. ಅದರಿಂದ ಸೋಟಲ್ಲಿ ನೋಡ್ತಾ ಇದ್ದೀರಲ್ಲ ನಾನು ಯಾವ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಬೇಕು. ಮಾಡಿದ್ದಾದ್ಮೇಲೆ ಜಾಸ್ತಿ ಏನು ಬೇಯಿಸೋದೇನು ಬೇಕಾಗೋದಿಲ್ಲ. ಮೀಡಿಯಂ ಫ್ಲೇಮಲ್ಲಿ ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು. ಆಮೇಲೆ ಹಬೆನಲ್ಲೇ ಚೆನ್ನಾಗಿ ಅದೇ ಬೆಂದ್ಕೊಬಿಡುತ್ತೆ. ಇವಾಗ ಬೆಂದೈತೋ ಇಲ್ವೋ ಹೆಂಗೆ ಅಂತ ಗೊತ್ತಾಗುತ್ತೆ ಅಂದ್ರೆ ಫೋರ್ಕ್ ಇರುತ್ತಲ್ಲ, ಫೋರ್ಕಲ್ಲಿ ಒಂದು ಸ್ವಲ್ಪ ಹಿಂಗೆ ಟಚ್ ಮಾಡಿ ಫುಲ್ ಈಸಿಯಾಗಿಲ್ಲ ಅಂದ್ರೆ ಒಂದು ಸೋಟ್ ಕೆತ್ಕೊಂಡು ನೋಡಿ ಬೆಂದೋಗಿರುತ್ತೆ ಮೀನು. ಹಾಗೆ ನಾನು ಮುದ್ದೆಗೆ ಕೂಡ ಇಟ್ಟಿದ್ದೆ, ಅಂದ್ರೆ ಸಾಂಬಾರ್ ಆಗ್ತಾ ಬರ್ತಿದ್ಯಲ್ಲ, ಮುದ್ದೆಗೆ ಇಟ್ಬಿಟ್ರೆ ಆಗೋಗುತ್ತೆ ಅಂದ್ಬಿಟ್ಟು ನಾನು ಆಗ್ಲೇ ಅನ್ನ ಮಾಡ್ಕೊಂಡಿದ್ದೀನಿ. ಅನ್ನನೂ ಆಗಿದೆ, ಮುದ್ದೆಗೂ ಇಟ್ಟಿದ್ದೀನಿ, ಹಸಿಟ್ಟು ಹಾಕೊಂತ ಇದ್ದೀನಿ. ಯಾವಾಗಲೂ ಅಷ್ಟೇನೆ, ಮೊದಲು ಸಾಂಬಾರು ಮಾಡಿಟ್ಕೊಂಡ್ಬಿಡ್ಬೇಕು, ಆ ನಂತರ ಬಿಸಿ ಬಿಸಿಯಾಗಿ ಮುದ್ದೆ ಅನ್ನ ಮಾಡ್ಕೊಬೇಕು. ಮೀನು ಸಾರು ಹೆಂಗೆ ಅಂತಂದ್ರೆ ಇವತ್ತು ಮಾಡಿಕ್ಬಿಟ್ಟು ನಾಳೆ ಅಂದ್ರೆ ನೆಕ್ಸ್ಟ್ ಡೇ ತಿಂದ್ರೆ ರುಚಿ ಅಂತೂ ಸಖತ್ತಾಗಿರುತ್ತೆ.
ಅಚ್ಚು ಚೀಚಿ ಬೇಕಾ? ಬೈ.
ನಮ್ಮ ಪಾಪು ಏನ್ ಮಾಡ್ತಿದ್ದಾನೆ ಅಂದ್ರೆ ಪೀಸ್ ಅಂದ್ರೆ ಫಿಶ್ ಅಂದ್ರೆ ಸ್ವಲ್ಪ ಅವನಿಗೆ ತುಂಬಾ ಇಷ್ಟ. ಚೀಚಿ ಚೀಚಿ ಅಂದ್ಬಿಟ್ಟು ಬೊಟ್ಲು ಎತ್ಕೊಳಕ್ ಹೋಗ್ತಿದ್ದಾನೆ, ಬಟ್ ಆಗ್ತಾ ಇಲ್ಲ, ಸ್ವಲ್ಪ ಟೈಟ್ ಇದೆ. ನಾನು ಸ್ವಲ್ಪ ಸ್ವಲ್ಪ ಕಂಟ್ರೋಲ್ ಮಾಡಿದೆ. ಆಮೇಲೆ ನನ್ನ ಮಗಳ ಕೈಲಿ ಕೊಟ್ಟು ಕಳಿಸ್ಬಿಟ್ಟೆ. ಹಾಗೆ ನಾನು ಚಾಕು ಇಟ್ಟಿದ್ದೆ. ಸೊ ನಾನು ಹೇಳ್ತೀನಲ್ಲ ಯಾವಾಗಲೂ ಕೂಡ ಅಷ್ಟೇ, ನಾನ್ ವೆಜ್ ರೆಸಿಪಿ ಮಾಡಿದಾಗ ಚಾಕು ಇಡಬೇಕು, ಮತ್ತೆ ಒಂದು ಸ್ವಲ್ಪ ಬಿಸಾಕ್ಬೇಕು ಅಂತ. ಸೊ ನಾನು ಯಾವಾಗಲೂ ಹಾಗೆ ಮಾಡೋದು. ಇವಾಗ ನನಗೆ ಎಲ್ಲರಿಗೂ ಕೂಡ ಹೊಟ್ಟೆ ಹಸ್ಬಿಟ್ಟಿದೆ. ಇವಾಗ ರಾತ್ರಿ 9:30 ಆಗಿದೆ ಇವಾಗ ಟೈಮು. ಯಾಕೆ ಅಂತಂದ್ರೆ ಸ್ವಲ್ಪ ಐಫೋನ್ ತಗೊಂಡಿದ್ನಲ್ಲ, ಅದ್ರದ್ದು ಸ್ವಲ್ಪ ಸೆಟ್ಟಿಂಗ್ ಎಲ್ಲ ಮಾಡ್ಬೇಕಾಯ್ತು. ಸೊ ಪದೇ ಪದೇ ಇವಾಗ ನಂಗೆ ಸೆಟ್ಟಿಂಗ್ ಅಂದ್ರೆ ಜಾಸ್ತಿ ಗೊತ್ತಿಲ್ವಲ್ಲ ಐಫೋನಲ್ಲಿ, ಅದಕ್ಕೋಸ್ಕರ ಹೋಗೋದು ಬರೋದು, ಮತ್ತೆ ಒಂದು ಕೆಲಸ ಮಾಡೋದು, ಮತ್ತೆ ಹೋಗೋದು ಬರೋದು, ಈ ರೀತಿ ಆಗ್ಬಿಟ್ಟು ಅಡುಗೆ ಲೇಟ್ ಆಯ್ತು. ಇನ್ನು ಪಾಪು ಸಂಜೆ ಅಡುಗೆ ಮಾಡಕ್ ಬಿಟ್ಟಿಲ್ಲ. ನನ್ನ ಮಕ್ಳು ಬಂದ್ಮೇಲೆ ನಾನು ಮಾಡ್ಕೋಬೇಕು. ಒಂದು ಅಡುಗೆ ಆಗ್ಲಿ ವಿಡಿಯೋ ಆಗ್ಲಿ ಪ್ರತಿಯೊಂದು ಅವ್ರು ಸ್ವಲ್ಪ ತಿಟ್ಕೊಂಡಿದ್ದಾಗ ನಾನು ವಿಡಿಯೋ ಮಾಡ್ಕೊತೀನಿ. ಸೊ ಅಡುಗೆ ಎಲ್ಲ ಆಗಿದೆ, ಮುದ್ದೆನೂ ಕಟ್ಟಿದಾಗಿದೆ, ಸಾಂಬಾರು ಕೂಡ ಆಗಿದೆ. ಸಾಂಬಾರಂತೂ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಉಪ್ಪು ಹುಳಿ ಖಾರ ಎಲ್ಲನೂ ಕರೆಕ್ಟಾಗಿತ್ತು. ಅಂದ್ರೆ ಒಂದ್ ಸ್ವಲ್ಪ ಚೇಂಜ್ ಇತ್ತು. ಅಂದ್ರೆ ಸ್ವಲ್ಪ ಧನಿಯಾ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತಿತ್ತು, ಬಟ್ ಧನಿಯಾ ಹಾಕಿರ್ಲಿಲ್ಲ, ಸ್ವಲ್ಪ ರುಚಿ ಒಂದ್ ಸ್ವಲ್ಪ ಕಡಿಮೆ ಇತ್ತು. ಆಮೇಲೆ ಇನ್ನೊಂದೇನು ಅಂತಂದ್ರೆ ದಪ್ಪ ಮೀನಲ್ವಾ, ರುಚಿ ಜಾಸ್ತಿ ಇರಲ್ಲ. ಅಂದ್ರೆ ರೋಜಾ, ತಾಟ್ಲಕ್ಕಿ ಮತ್ತೆ ಬಾಂಗ್ಡಾ ಮೀನಲ್ಲಿ ಸಾಂಬಾರ್ ರುಚಿ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ಮೀನ್ ತಗೋಬೇಕು. ನನ್ಗೇನಾಗೋಗಿತ್ತಂದ್ರೆ ಮೀನುಗಳೆಲ್ಲ ಸ್ವಲ್ಪ ದಪ್ಪ ಇತ್ತಲ್ಲ, ಟೇಸ್ಟ್ ಸ್ವಲ್ಪ ಕಡಿಮೆ ಇತ್ತು. ಆದ್ರೆ ಹೋದ್ಸಲ ಮಾಡಿದ್ದೆ ಸಾಂಬಾರಂತೂ ಟೇಸ್ಟಿಯಾಗಿತ್ತು, ಒಂದ್ ಸ್ವಲ್ಪನೂ ಉಳ್ದಿರ್ಲಿಲ್ಲ. 2 ದಿವಸಕ್ಕೆಲ್ಲ ಖಾಲಿ ಆಗ್ಬಿಟ್ಟಿತ್ತು. ಅಂದ್ರೆ ಇವಾಗ ಇಕ್ಬಿಟ್ಟು ನೆಕ್ಸ್ಟ್ ಡೇಗೆ ತಿಂತೀವಲ್ವಾ, ಅವಾಗ ರುಚಿ ಚೆನ್ನಾಗಿತ್ತು ಅಂದ್ಬಿಟ್ಟು ಅನ್ನಕ್ಕೆ ಮತ್ತೆ ಇದು ಮುದ್ದೆಗೆಲ್ಲ ತಿನ್ಕೊಂಡ್ರು. ಆಮೇಲೆ ಸಾಂಬಾರು ಅಷ್ಟೇ ಕುಡಿದ್ರು, ಚೆನ್ನಾಗಿತ್ತು. ಇನ್ನು ಮನೆಯಲ್ಲಿ ಎಲ್ಲಾರ್ದು ಕೂಡ ಊಟ ಆಗ್ತಿದೆ. ನಿನ್ನ ಅವ್ರದ್ದೆಲ್ಲ ಆದ್ಮೇಲೆ ನಾನು ಲಾಸ್ಟಲ್ಲಿ ಮಾಡ್ತೀನಿ. ನಮ್ಮ ಪಾಪುಗೂ ಸ್ವಲ್ಪ ಊಟ ತಿನ್ಸ್ಬೇಕಲ್ವಾ, ಅದರಿಂದ ಯಾಕೋ ನಮ್ಮ ಪಾಪು ಸ್ವಲ್ಪ ಮೀನ್ ತಿಂದ್ಬಿಟ್ನಲ್ಲ, ಅವ್ನು ಊಟ ಮಾಡಿಲ್ಲ. ಸೊ ಅದಕ್ಕೆ ಅವ್ನಿಗೊಂದ್ ಸ್ವಲ್ಪ ಮೊಸರನ್ನ ಹಾಕಿ ತಿನ್ನಿಸ್ದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ.